Hi friends, welcome to my channel. ಈ ವ್ಲಾಗ್ ಬಂದು ಶನಿವಾರದ್ದು ಸಂಜೆ ಟೈಮ್ 3:30 ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಇನ್ನು ಶನಿವಾರ ಅಂದರೆ ಗೊತ್ತೇ ಅಲ್ವಾ, ಮನೆ ದೇವ್ರ ವಾರ ಇದ್ದೇ ಇರುತ್ತೆ. ಇನ್ನು ಬೆಳಗ್ಗೆಯಿಂದ ಚಿಕ್ಕ ಪುಟ್ಟ ಕೆಲಸ ಎಲ್ಲ ತುಂಬ ಇದ್ವು. ಕೆಲಸ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡೆ, ನಿಧಾನಕ್ಕೆ ಮಾಡಿಕೊಂಡು. ಇನ್ನು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಇನ್ನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡಿದ್ದೆ ಆಗ್ಲೇನು. ಇನ್ನು ಪಾತ್ರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಈ ಪಾತ್ರೆ ತೊಳೆದ್ರೆ ಮತ್ತೆ ನೆಕ್ಸ್ಟ್ ಸಂಜೆಯಿಂದ ಮತ್ತೆ ಇನ್ನೊಂದು ಕೆಲಸ ಸ್ಟಾರ್ಟ್ ಆಗುತ್ತೆ ನಮ್ಗೆ ಹೆಣ್ಮಕ್ಳಿಗೆ. ಇವಾಗ ಪಾತ್ರೆ ತೊಳೆದ್ರೆ ಮತ್ತೆ ಕಾಫಿ ಟೀಯಿಂದ ಅಡುಗೆ, ಮತ್ತು ನೆಕ್ಸ್ಟ್ ನೈಟ್ ಮಲಗೋಷ್ಟೊತ್ತಿಗೆ ಇನ್ನೊಂದು ಸತಿ ಪಾತ್ರೆ ತೊಳೆಯೋದು, ಬರೀ ಇದೇ ಕೆಲಸನೇ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಸತಿ ಪಾತ್ರೆ ತೊಳೆದಿರ್ತೀವೋ ಗೊತ್ತೇ ಇರೋದಿಲ್ಲ ಅಷ್ಟು ಪಾತ್ರೆ. ಡೈಲಿ ನಮ್ಮ ಜೀವನನೇ ಬರೀ ಪಾತ್ರೆ ತೊಳೆಯೋಕ್ಕೆ ಆಗ್ಬಿಡುತ್ತಲ್ಲಪ್ಪ ಅನ್ನೋಷ್ಟು ಕೂಡ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ. ಈ ಅಡುಗೆ ಮಾಡೋದು ಬೇಡ, ಪಾತ್ರೆ ತೊಳೆಯೋದು ಬೇಡ, ಸುಮ್ಮನೆ ಇದ್ಬಿಡೋಣ ಅನ್ನೋಷ್ಟು ಕೂಡ ಒಂದೊಂದು ಸತಿ ಮೈಂಡಿಗೆ ಬಂದುಬಿಡುತ್ತೆ. ಎಲ್ಲಾದರೂ ಇದ್ದರೆ ಇರಲಿ ಬಿಡು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಆದರೆ ಏನು ಮಾಡೋದಕ್ಕಾಗೋದಿಲ್ಲ, ಅದೆಲ್ಲ ತಪ್ಪಲ್ಲಲ್ವ, ಹೆಣ್ಮಕ್ಳಂದಮೇಲೆ ಎಲ್ಲ ಮಾಡ್ಕೊಳ್ಳೇಬೇಕು. ಅಟ್ಲೀಸ್ಟ್ ನಮಗೋಸ್ಕರನಾದರೂ ನಾವು ಮಾಡ್ಕೊಳ್ಳೇಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಎಲ್ರಿಗೂ ಅಷ್ಟೇ, ಕೆಲವ್ರಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದು ಸತಿ, ಏನಪ್ಪ ಇಷ್ಟೇ ಜೀವನ ಅನಿಸ್ಬಿಡುತ್ತೆ. ಇಷ್ಟೇ ಜೀವನ ಹೇಳ್ಬೇಕಂದ್ರೆ ಕೆಲವ್ರಿಗೆ. ಇನ್ನು ಮನೇಲಿರೋರ್ಗಂತೂ ಹೇಳಲೇ ಬೇಡ, ಅವ್ರದ್ದೇ ಅಡುಗೆ ಮಾಡೋದು, ಅಡುಗೆ ಮನೆಯೇ ಒಂದು ಪ್ರಪಂಚ ಆಗಿಬಿಟ್ಟಿರುತ್ತೆ. ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಇನ್ನು ಅತ್ತೆ ಮಾವ ನೋಡ್ಕೊಳೋದು, ಗಂಡ ನೋಡ್ಕೊಳೋದು, ಅಷ್ಟೇ ಒಂದು ಫ್ಯಾಮಿಲಿ ನೋಡ್ಕೊಂಡಿರೋದೇ ಒಂದು ಕೆಲಸ ನಮಗೆ. ಆದರೂ ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು. ಇನ್ನು ಚಿಕ್ಕಮ್ಮ ಬಂದಿದ್ರು ಕೆಲಸದಿಂದ, ಕೆಲ್ಸಕ್ಕೆ ಹೋಗಿದ್ರಲ್ವ. ಇನ್ನು ಅಲ್ಲಿ ಕರಿಬೇವು ಇತ್ತಂತೆ ಕಿತ್ಕೊಬಂದಿದ್ದು ಫ್ರೆಶ್ ಆಗಿರೋದು. ಇನ್ನು ತೊಗೊಳಮ್ಮ, ನಿನಗೆ ಫ್ರೆಶ್ ಆಗಿರೋ ಕರಿಬೇವು ಅಂದರೆ ತುಂಬ ಇಷ್ಟ ಅಲ್ವಾ, ಫ್ರಿಜ್ಜಲ್ಲಿ ಇಟ್ಕೋ, ಏನಾದರೂ ಸಾಂಬಾರು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಕೊಟ್ಟೋದ್ರು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಚೆನ್ನಾಗಿತ್ತು. ಆ ಕಲರ್ ಕೂಡ ಫುಲ್ಲು ಕಲರ್ ಇತ್ತು, ಸ್ವಲ್ಪ ಎಳೆದು ಕೂಡ ಇರಲಿಲ್ಲ, ಚೆನ್ನಾಗಿ ಬಲ್ತಿತ್ತು ಕರಿಬೇವು. ನೋಡ್ತಾ ಇರ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಕಿತ್ಕೊಬಂದಿದ್ರು. ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಮತ್ತು ಕರಿಬೇವು ಇದು ತುಂಬ ಚೆನ್ನಾಗಿತ್ತು. ಈ ಥರ ಸಿಕ್ಕೇ ಸಿಗುತ್ತೆ ಹಳ್ಳಿ ಕಡೆ ಎಲ್ಲ. ನಂಗೆ ಕೆಲ್ಸಕ್ಕೆ ಹೋದಾಗ ತೋಟದಲ್ಲೆಲ್ಲ ಇರುತ್ತೆ, ಆವಾಗ ಆರಾಮ್ಸೆ ತೊಗೊಂಬರ್ತಾರೆ. ಆವಾಗ ತುಂಬ ಹೆಲ್ಪ್ ಆಗುತ್ತೆ ನನಗೂ ಕೂಡ. ಇನ್ನು ಸಂಜೆಗೆ ಬಂದು ಸಿಂಪಲಾಗಿ ಬೇಳೆ ಪಪ್ಪು ಮಾಡೋಣ ಅಂತೇಳ್ಬಿಟ್ಟು ಪಪ್ಪು ಮಾಡ್ತಾಯಿದ್ದೀನಿ. ತರಕಾರಿ ಅಂತೂ ಏನೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಇನ್ನು ನೋಡೋಣ ಸಂಜೆವರೆಗೂ ಯಾರಾದರೂ ಬರ್ತಾರೆ, ತಿರ್ಗಿ ಸೊಪ್ಪು ಬಂದರೆ ಮತ್ತೆ ಸೊಪ್ಪು ಮಾಡೋಣ ಅಂತ ಅಂದ್ಕೊಂಡೆ. ಎಷ್ಟೊತ್ತು ವೇಟ್ ಮಾಡಿದ್ರು ಕೂಡ ಇನ್ನು ಯಾರೂ ಬರಲಿಲ್ಲ. ಇನ್ನು ಕಾಯ್ಕೊಂಡಿದ್ರೆ ಇದಾಗೋದಿಲ್ಲ ಅಂತೇಳ್ಬಿಟ್ಟು ಇನ್ನು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಒಂದು ಕಡೆ ಬೇಳೆ ಎಲ್ಲ ಸ್ವಲ್ಪ ನೆನೆಸಿಟ್ಟಿದ್ದೆ, ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋಣ ಅಂತ ಹೇಳಿಬಿಟ್ಟು. ಇನ್ನು ಎಲ್ಲ ಕೂಡ ಮಿಕ್ಸ್ ಮಾಡಿ ಎಲ್ಲ ಕುಕ್ಕರ್ಗೆ ಹಾಕಿದೆ. ಕುಕ್ಕರ್ಗೆ ಹಾಕ್ಬಿಟ್ಟು ಆಗಲೇ ವಿಸಲ್ ಕೂಡ ಬಂದಿತ್ತು. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ. ಇನ್ನು ಬೆಳಗ್ಗೆ ಬಂದು ನಾನು ಬದನೆಕಾಯಿ ಬಜ್ಜಿ ಮತ್ತು ಅನ್ನ ಮಾಡಿದ್ದೆ. ಅದಕ್ಕೆ ಮುದ್ದೆ ಮಾಡೋಣ ಬಿಸಿದು ಅಂತ ಹೇಳ್ಬಿಟ್ಟು ಮುದ್ದೆಗೆ ಕೂಡ ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ. ತೊಳೆದ್ಬಿಟ್ಟು ಹಂಗೆ ಇಟ್ಬಿಡೋಣ, ಮುದ್ದೆ ಕೂಡ ಮಾಡಿಬಿಡೋಣ ಅಂತೇಳ್ಬಿಟ್ಟು. ಇನ್ನು ಸಾಂಬಾರು ಕೂಡ ಅದನ್ನು ಬೇಳೆ ಪಪ್ಪಲ್ವ ಮಸ್ಬಿಟ್ಟು ಒಗ್ಗರಣೆ ಹಾಕ್ಬೇಕಂತೇಳ್ಬಿಟ್ಟು ಒಂದು ಕಡೆ ಒಗ್ಗರಣೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದೇ ಥರನೇ ಒಂದೊಂದು ಕೆಲಸ ಆದಮೇಲಂತೂ ಒಂದು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ.
ತುಂಬ ಕೆಲಸ. ನಾನು ಸರಿ ಅಂತೂ ಈ ಕೆಲಸ ಮಾಡಿ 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 ಕೆಲಸ ಮಾಡೋದೇ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಬಿಡೋಣ ಅನಿಸ್ಬಿಡುತ್ತೆ. ನಾನು ಹಂಗೆ ಎಷ್ಟೋ ಸತಿ ಅದೇ ಥರನೇ ಮಾಡ್ಕೊಂಬಿಟ್ಟಿದ್ದೀನಿ ಎಡವಟ್ಟು. ಏ ಬಿಡು ಯಾರು ಮಾಡ್ತಾರೆ ಇದ್ದರೆ ಇರಲಿ ಬಿಡು, ಯಾರು ಮಾಡ್ತಾರೆ ಇದ್ದರೆ ಇಲ್ಲಿ ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಒಂಥರ ಏನೋ ಲೇಜಿನೆಸ್ಸು, ಸೋಂಬೇರಿತನ ಪಟ್ಕೊಬಿಟ್ಟು ಎಷ್ಟೋ ಸರಿ ಕೆಲಸ ಅಂತೂ ಡಬಲ್ ಡಬಲ್ ಕೆಲಸ ಮಾಡ್ಕೊಂಬಿಟ್ಟಿದ್ದೆ ಒಂದು ಸತಿ ಅಂತೂ. ಆ ಕೆಲಸನೇ ಒಂಥರ ಡಬಲು ಮಾಡ್ಬೋದು ಮತ್ತು ತ್ರಿಬಲ್ ಕೂಡ ಮಾಡ್ಕೋಬೋದು, ಅಷ್ಟು ಅರ್ಜೆಂಟ್ ಅರ್ಜೆಂಟು. ಅಂಥ ಸಿಚುವೇಷನಲ್ಲೇ ಬೇರೆ ಬೇರೆ ಏನಾದರೂ ಬಂದು ಒಂದು ಇದಾಗ್ತಾ ಇರುತ್ತೆ. ಮತ್ತು ಎಲ್ಲಾದರೂ ಹೋಗೋದು, ಮತ್ತು ಮನೇಲಿ ಸ್ವಲ್ಪ ಫಂಕ್ಷನ್ನು ಇಲ್ಲ ಹಬ್ಬ ಏನಾದರೂ ಆ ಥರ ಬಂದೇ ಬಂದುಬಿಡುತ್ತೆ. ಅವಾಗಂತೂ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ. ಅದಕ್ಕೆ ನಾನು ಅವಾಗಿಂದ ನಾನು ತಿಳ್ಕೊಂಡಿರೋದು ಏನಂದರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಸೋಂಬೇರಿತನ ಪಡೋದಿಲ್ಲ. ಇವಾಗ ಇತ್ತೀಚೆಗಂತೂ ತುಂಬ ಆ್ಯಕ್ಟಿವಾಗಿ ನಾನು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ಡಬಲ್ ಡಬಲ್ ಕೆಲಸ ಮಾಡ್ಕೊಳೋದಕ್ಕಿಂತ ಇವಾಗ ಸ್ವಲ್ಪ ಸ್ವಲ್ಪ ಕೆಲಸ ಇದ್ದಿದ್ದೆ ಸ್ವಲ್ಪ ನಿಧಾನಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಕೆಲಸ ಮಾಡಿಕೊಂಡು ಮುಂಚೆನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಂತ ಡಿಸೈಡ್ ಮಾಡಿಕೊಂಡು ನಾನು ಒಂದೊಂದೇ ಕೆಲಸ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಬಿಡ್ತೀನಿ. ಅಂದರೆ ಅದರ ಅನುಭವ ನನಗೆ ತುಂಬ ಆಗಿದೆ. ಸೋಂಬೇರಿತನ ಅಂತ ಒಂದು ಸತಿ ಏನಾದರೂ ಮೈಂಡಿಗೆ ಬಂದು ಫಿಕ್ಸ್ ಆಯ್ತಂದರೆ ಹಬ್ಬ, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟನೇ. ಮತ್ತೆ ನಾವೆಲ್ಲ ಸೆಟ್ ಮಾಡ್ಕೋಬೇಕು, ಫಸ್ಟಿಂದಲೇ ನಮ್ಮ ರೊಟೀನ್ ಸ್ಟಾರ್ಟ್ ಮಾಡ್ಕೋಬೇಕಂತಂದರೆ ತುಂಬ ಟೈಮ್ ತೊಗೊಳುತ್ತೆ. ಆಮೇಲೆ ಒಂದೆರಡು ದಿನ ಹಂಗೆ ಆ್ಯಕ್ಟಿವಾಗಿ ಕೆಲಸ ಮಾಡ್ತಿರ್ತೀವಿ, ಹಂಗೆ ಮೂರನೇ ದಿನ ಮತ್ತೆ ಅದೇ ಥರ ಬಂದುಬಿಡುತ್ತೆ ಮೈಂಡು. ಅಯ್ಯೋ ಇದ್ರೆ ಇರ್ಲಿ ಬಿಡು, ಯಾರು ಎದ್ದೇಳ್ತಾರೆ, ಎಲ್ಲನೂ ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳೋಣ, ಇನ್ನೂ ಸ್ವಲ್ಪ ಹೊತ್ತು ಆಮೇಲೆ ಮಾಡ್ಕೊಳೋಣ, ಇಲ್ಲ ನಾಳೆ ಮಾಡ್ಕೊಳೋಣ ಅಂತ ಇದೇ ಥರನೇ ಡಿಲೇ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆ ಥರ ಕೂಡ ತುಂಬ ಅನುಭವ ಆಗಿಬಿಟ್ಟಿದೆ ನನಗೆ ಈ ಸೋಂಬೇರಿತನ ಅನ್ನೋದು. ಅದಕ್ಕೆ ನಾನು ಇತ್ತೀಚೆಗಂತೂ ನಾನು ಯಾವುದೂ ಕೂಡ ಇದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕಂತ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾನೆ ಇರ್ತೀನಿ. ಮನೇಲಿ ಕೂಡ ಸುಮಾರು ಕೆಲಸ ಇದ್ದೇ ಇರುತ್ತೆ. ಮನೇಲಿ ಕೆಲಸ ಇಲ್ಲ ಅಂತ ಖಾಲಿನೇ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಕೆಲಸ ಇರುತ್ತೆ. ಮತ್ತು ಹೊರಗಡೆ ಹೋಗೋರ್ಗೂ ಕೂಡ ತುಂಬ ಕೆಲಸ ಇರುತ್ತೆ. ನಮ್ಮದೇ ಇನ್ನೂ ಸ್ವಲ್ಪ ಬೆಟರು, ಇನ್ನು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬಂದು ಮತ್ತೆ ಮನೇಲಿ ಮಾಡೋರು ಕೂಡ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಇನ್ನು ಹಳ್ಳಿಯಲ್ಲಂತೂ ಗೊತ್ತೇ ಗೊತ್ತಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ಹೊಲದಲ್ಲೆಲ್ಲ ಕೆಲಸ ಮಾಡಿ ಮತ್ತೆ ಮನೆಗೆ ಬಂದು ಮತ್ತೆ ಮನೆಗೆ ಎಷ್ಟು ಜನ ಇರ್ತಾರೆ ಅಷ್ಟು ಜನರಿಗೂ ಕೂಡ ಅಡುಗೆ ಬೇಯಿಸಾಕಿ, ಯಪ್ಪ ಅವರೆಲ್ಲ ಏನು ಗತಿ ಆಗಿರ್ತಾರೆ ಅಂತಲೇ ಅರ್ಥ ಆಗಲ್ಲ, ಅಷ್ಟೊಂದು ಕೆಲಸ ಇದ್ದೇ ಇರುತ್ತೆ. ಇದೇ ಥರನೇ ಆದರೂ ಕೂಡ ಯಾರು ಕೆಲವರು ಸೋಂಬೇರಿತನನೇ ಪಡೋದಿಲ್ಲ. ಕೆಲವರಂತೂ ಸೋಂಬೇರಿತನ ಪಟ್ಟು ಅನುಭೋಗಿಸ್ಬಿಟ್ಟು ಆಮೇಲೆ ಅಯ್ಯಪ್ಪ ಸೋಂಬೇರಿತನ ಅನ್ನೋದೇ ಪಡೋದು ಬೇಡ, ಚೆನ್ನಾಗಿ ಇರೋ ಟೈಮೆಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಬಿಡೋಣ ಅಂತ ಕೂಡ ಅಂದ್ಕೊಂಡಿರ್ತಾರೆ. ನಾನು ಅಷ್ಟೇ ತುಂಬ ಕಲ್ತ್ಬಿಟ್ಟಿದ್ದೀನಿ ಇದರಿಂದ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಎಷ್ಟೇ ಕೆಲಸ ಇದ್ರೂ ಮಾಡಿಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ. ಅದಂತೂ ಒಳ್ಳೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಮುದ್ದೆ ಕೂಡ ಇಟ್ಟಿದ್ದೆ. ಇನ್ನು ನಮ್ಮ ಮನೆಯವ್ರಿಗೆ ಮುದ್ದೆ ಬೇಕೇ ಬೇಕು ಕಂಪಲ್ಸರಿ. ಪಪ್ಪು ಮಾಡಿದ್ದೆ, ಮತ್ತು ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಅದ್ರ ಜೊತೆಗೆ ಮುದ್ದೆ ಮಾಡಿದ್ದೆ, 2 ಮುದ್ದೆ ಮಾಡಿದ್ದೆ, ಇಬ್ರಿಗೂ ಆಗುತ್ತೆ ಅಂತ ಹೇಳಿ. ಬಿಸಿ ಮುದ್ದೆ ಮತ್ತು ಪಪ್ಪಂತೂ ತುಂಬ ಚೆನ್ನಾಗಿತ್ತು, ಬೇಳೆ ಪಪ್ಪು ಕಾಂಬಿನೇಷನು.
ಚೆನ್ನಾಗಿರುತ್ತೆ. ಇನ್ನು ಕೆಲಸ ಎಲ್ಲ ಮಾಡಿ ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದ್ಬಿಟ್ಟೆ. ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಮನೆಯಲ್ಲೇ ಕ್ಲೀನ್ ಮಾಡಿಕೊಂಡು ಇವಾಗ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಶನಿವಾರ ಅಂದರೆ ಗೊತ್ತಲ್ವ, ಮನೆ ವಾರ, ಮನೆ ದೇವ್ರ ವಾರ ಮಾಡಬೇಕು. ಇನ್ನು ಹೂವಂತೂ ಚೆನ್ನಾಗಿ ಸಿಕ್ಕಿದ್ದು ಇವತ್ತು ಕೂಡ. ಗುರುವಾರ ಚೆನ್ನಾಗಿ ಸಿಕ್ಕಿತ್ತು, ಮತ್ತು ಶುಕ್ರವಾರ ಆಗಲೇ ಸಿಕ್ಕಿರಲಿಲ್ಲ ಹೂವು. ಒಂದು ಹೂವು ಸಮೇತ ನೋಡೋಣ ಅಂದರೂ ಕೂಡ ಬಿಟ್ಟಿರಲಿಲ್ಲ. ಆಗಲೇ ಶನಿವಾರ ಚೆನ್ನಾಗಿ ಹೂವು ಸಿಕ್ಕಿದ್ವು. ಬೇಗ ಹೋಗಿದ್ದಕ್ಕೆ ಸಿಕ್ಕಿದ್ವು, ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ನಾವು ಹೋಗಿದ್ರಂತ ಅವು ಕೂಡ ಸಿಗ್ತಾ ಇರಲಿಲ್ಲ. ಸದ್ಯ ಸಿಕ್ಕಿದ್ವು ಅಂತ ಹೇಳ್ಬಿಟ್ಟು ಕಿತ್ಕೊಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಈ ಥರ ಏನೋ ಒಂಥರ ಹೂವು ಸಿಕ್ಬಿಟ್ರೆ ಅಂದ್ರೆ ಒಂಥರ ಖುಷಿ ಖುಷಿ ಆಗುತ್ತೆ ನನಗಂತೂ. ದೇವ್ರಿಗೆ ಅಟ್ಲೀಸ್ಟ್ ಪೂಜೆ ಮಾಡ್ತೀವಿ, ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ಫೀಲಿಂಗ್ ನನಗೆ. ಇನ್ನು ಅದಕ್ಕೆ ಸುಮ್ಮನೆ ನಾವು ಒಂದು ಹೂವು ಕೂಡ ಇಟ್ಟಿಲ್ಲ, ಸುಮ್ಮನೆ ಪೂಜೆ ಮಾಡಿದ್ರಂತೂ ಏನೋ ಒಂಥರ ಖಾಲಿ ಖಾಲಿ ಅಂತ ಅನಿಸುತ್ತೆ. ಯಾವುದಾದ್ರೂ ಆಗಲಿ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರಂತೂ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿರುತ್ತೆ. ಪೂಜೆ ಮಾಡೋದು ಕೂಡ ಒಂದು ನಮಗೆ ಪ್ರತಿಫಲನ ಸಿಗುತ್ತೆ. ಆ ಹೂವು ಇಡಲೇಬೇಕಂತ ಇದಿಲ್ಲ, ಆದರೂ ಕೂಡ ಇಟ್ಟರೆ ಚೆನ್ನಾಗಿ ಅಂತ ನಾನು ಇದು. ಇನ್ನು ಫೋಟೋಗೆಲ್ಲ ದಾಸವಾಳ ಹೂವು ಸಿಕ್ಕಿದ್ವಲ್ಲ ಎಲ್ಲ ಮುಡಿಸ್ಬಿಟ್ಟು ಇವಾಗ ಬಾಗಿಲಿಗೆ ಬಂದು ಈ ಹೂವು ಇದ್ವು, ಅವ್ನು ಕಿತ್ಕೊಂಡು ಬಾಗಿಲಿಗೆ ಇಡೋಣ ಅಂತ ಹೇಳ್ಬಿಟ್ಟು ಇಟ್ಟು ಪೂಜೆ ಮಾಡಿಕೊಂಡೆ. ಇನ್ನು ಇವತ್ತು ಅಷ್ಟೇ ನನ್ನ ತಂಗಿ ಮಗನ ಕೊಟ್ಟಿದ್ದು ಸ್ವಲ್ಪ ವೀಡಿಯೋ ಮಾಡಂದರೆ, ಈ ಮಕ್ಳಂದ್ಮೇಲೆ ಗೊತ್ತಲ್ವ, ಸುಮ್ಮನೆ ತೀಟ್ಲೆ ತೀಟ್ಲೆ ಮಾಡ್ತಾ ಇರ್ತವೆ. ಇನ್ನು ನಮ್ಮ ಅಣ್ಣನ ಮಕ್ಕಳು ಕೂಡ ಬಂದಿದ್ದಾರೆ ರಜಕ್ಕೆ. ಅವನು ನೀಟಾಗಿ ವೀಡಿಯೋ ಮಾಡ್ತಾ ಇದ್ದಾನೆ, ಇವ್ರು ಸುಮ್ಮನೆ ಇರ್ತಾ ಇರಲಿಲ್ಲ. ಅಡ್ಡಡ್ಡ ಬರೋದು, ಕೈ ಹಿಂಗೆ ಅಲ್ಲಾಡ್ಸೋದು, ಫೋನ್ ಹಿಂಗೆ ಅಲ್ಲಾಡ್ಸೋದು, ಆ ಥರ ಎಲ್ಲ ತೀಟ್ಲೆ ಮಾಡ್ತಾಯಿದ್ರು. ಇನ್ನು ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಹಂಗೆ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಕೋಪನ ಹಂಗೆ ಸ್ವಲ್ಪ ಕೆಲಸ ಮಾಡಿಕೊಂಡೆ. ಅದು ಅಲ್ಲಿಗೂ ಹೇಳ್ದೆ ಸ್ವಲ್ಪ ನೀಟಾಗಿ ಇಟ್ಕೋ ಪಾಲ, ನೀ ಜಾಸ್ತಿ ಇದು ಮಾಡಬೇಡ ಅಂತ ಕೂಡ ಹೇಳ್ತಾ ಇದ್ದೆ. ಆಯಿತು ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ಪಾಪ ಅವ್ನು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ನೀಟಾಗೆ ತೆಗ್ದಿದ್ದಾನೆ. ಆದರೂ ಕೂಡ ಮತ್ತೆ ಲಾಸ್ಟ್ ಇದು ಎಡಿಟಿಂಗ್ ಮಾಡಿದಾಗ ನೋಡ್ತಾ ಇದ್ದೆ, ತುಂಬ ಫೋನ್ನ ಸರಿಯಾಗಿ ಇಟ್ಕೊಂಡೇ ಇಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಇದು ಮಾಡಿಬಿಟ್ಟಿದ್ದಾನೆ. ಇನ್ನು ಹೇಳ್ತಾ ಇದ್ದ ದೊಡ್ಡಮ್ಮ ಇವ್ರು ನೋಡಿ ಹೆಂಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಮತ್ತೇನು ಮಾಡೋದಕ್ಕಾಗೋದಿಲ್ಲ ಮಕ್ಕಳಾದ್ರೆ ಅಷ್ಟೆಲ್ಲ. ಇನ್ನು ಪೂಜೆ ಕೂಡ ಆಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು. ನೆಮ್ಮದಿ ಪೂಜೆ ಮಾಡಿಕೊಂಡು ಇನ್ನು ದೇವ್ರಿಗೆ ಸ್ವಲ್ಪ ದೀಪ ಎಲ್ಲ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ದೇವ್ರ ಹತ್ರನೇ ಫೋಟೋ ಹತ್ರ ಕೂತ್ಕೊಂಡ್ಬಿಟ್ಟು ನನ್ನ ಮನಸ್ಸಲ್ಲಿ ಏನೇನಿದೆ ಎಲ್ಲ ಕೂಡ ನಾನು ಬೇಡ್ಕೊಂಡೆ ಆರಾಮ್ಸೇನೆ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 8 ಗಂಟೆ 5 ನಿಮಿಷ ಆಗಿದೆ. ಇನ್ನು ಊಟ ಕೂಡ ಆಯಿತು. ಅಪ್ಪ ಸೆಕೆ ಅಂದರೆ ಸೆಕೆ, ಬಿಸಿ ಮುದ್ದೆ ತಿಂದ್ಬಿಟ್ವಿ. ಸಖತ್ತು ಸೆಕೆ ಆಗ್ತಾ ಇದೆ, ಮುಖ ಎಲ್ಲ ಬೇಯ್ತಾ ಇದೆ ಹೇಳ್ಬೇಕಂದ್ರೆ. ಫುಲ್ಲು ಸೀಟ್ ಅಲ್ವಾ, ಜಾಸ್ತಿ ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಹೊರಗಡೆ ಹೋದ್ರೆ ಮಾತ್ರ ಸ್ವಲ್ಪ ತಣ್ಣಗಿರುತ್ತೆ ಅಷ್ಟೇ. ಇನ್ನು ಮನೆ ಒಳಗೆ ಬಂದ್ರಂತೂ ಒಂದು ಸ್ವಲ್ಪ ಹೊತ್ತು ಕೂಡ ಇರೋದಕ್ಕಾಗೋದಿಲ್ಲ. ಇನ್ನು ಊಟ ಕೂಡ ಆಯಿತು. ಊಟ ಮುಗಿಸಿ ಇನ್ನು ಸಾಂಬಾರು ಇತ್ತಲ್ವ, ಸ್ವಲ್ಪ ಬಿಸಿ ಮಾಡಿ ಇಡ್ತೀನಿ ಬೆಳಗ್ಗೆಗೆ ಬರುತ್ತೆ ಅಂತೇಳಿ. ಇನ್ನು ಜಾಸ್ತಿನೇ ಇದೆ.
ಇವಾಗ ಎಲ್ಲ ನಾವು ಚೌಟ ಆಡ್ಸಿರ್ತೀವಲ್ವ, ಒಂದು ಸ್ವಲ್ಪ ಬೇಗನೆ ಅಳಿಸ್ಬಿಡುತ್ತೆ ಮತ್ತೆ ಬಿಸಿ ಮಾಡಿ ಇಡ್ಲಿಲ್ಲ ಅಂದರೆ. ಅದಕ್ಕೆ ಒಂದ್ಸತಿ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಇಟ್ಬಿಟ್ರೆ ಮತ್ತೆ ಬೆಳಗ್ಗೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬೇಗ ಕೆಟ್ಟೋಗುತ್ತೆ. ಅದಕ್ಕೆ ಹೋಗಿ ಬಿಸಿ ಮಾಡಿದೆ. ಸ್ವಲ್ಪ ಪ್ಲೇಟ್ ಹಿಂಗೆ ಅರ್ಧ ತೆಗಿತೀನಿ, ಆಮೇಲೆ ನೆಕ್ಸ್ಟ್ ನೀಟಾಗಿ ಮುಚ್ಚಿಬಿಡ್ತೀನಿ. ಒಂದು ಸ್ವಲ್ಪ ಹಾರ್ಕೊಳ್ಳೋವರೆಗೂ. ಮತ್ತೆ ಬಿಸಿ ಇದ್ರೂ ಕೂಡ ಟೈಟಾಗಿ ಮುಚ್ಚಿಬಿಟ್ರಂತೂ ಇನ್ನೂ ಬೇಗ ಅಳ್ಸೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಹಂಗೆ ಪ್ಲೇಟ್ ಫುಲ್ ಮುಚ್ಚಿಬಿಡ್ತೀನಿ. ಇನ್ನು ಈ ಕಡೆ ಬಂದ್ಬಿಟ್ಟು ಗೆಣಸು ಬೇಯ್ಸಕ್ಕೆ ಇಟ್ಟಿದ್ದೀನಿ. ಇನ್ನು ಚಿಕ್ಕಮ್ಮ ಬಂದು ಇವಾಗ ಗೆಣಸು ಕೊಟ್ಟೋದ್ರು, ಅದಕ್ಕೆ ಬೇಸಮ್ಮ ಅಂತಂದರು, ಬೇಯಿಸ್ತಾ ಇದ್ದೀನಿ. ಯಾವಾಗ ಯಾವ ತರಕಾರಿ ಆಗಲಿ, ಯಾವುದಾದ್ರೂ ಹಣ್ಣಾಗಲಿ, ಯಾವಾಗ ಸಿಗುತ್ತೋ ಅದು ತಿನ್ಬಿಡ್ಬೇಕು. ಅದು ತಿಂದರೆ ಒಳ್ಳೇದಂತಲೇ ಹೇಳ್ಬೋದು. ಅದಕ್ಕೆ ಬೇಯಿಸ್ತಾ ಇದ್ದೀನಿ ಈಗ. ಒಂದು ವಿಸಲ್ ಕೂಗ್ಸೋಣ ಅನ್ಕೊಂಡೆ, ವಿಸಲ್ ಹಾಕಿದ್ದೆ, ಯಾಕೋ ಬರಲಿಲ್ಲ. ಸೈಡಲ್ಲಿ ಗಾಳಿ ಹೋಗ್ತಾ ಇತ್ತು. ಬೇಗ ನೋಡ್ಕೊಂಡ್ಬಿಟ್ಟು ಮತ್ತೆ ಆಫ್ ಮಾಡಿ ಅದನ್ನ ತೆಗೆದೆ, ಮುಚ್ಚಳನ್ನ ತೆಗೆದ್ಬಿಟ್ಟು ಇವಾಗ ಸುಮ್ಮನೆ ಬೇಯಿಸ್ತಾ ಇದ್ದೀನಿ. ಮತ್ತೇನಾದ್ರು ಸ್ವಲ್ಪ ಬೆಲ್ಟ್ಗಿನ ಪ್ರಾಬ್ಲಮ್ ಆಗಿದ್ರೆ ಆ ಥರ ಸೈಡಲ್ಲಿ ಗಾಳಿ ಹೋಗ್ತಾ ಇರುತ್ತೆ. ಅಯ್ಯೋ, ನನ್ನ ಮಗ ಅಂತೂ ಕಿರ್ಚ್ತಾ ಇರ್ತಾನೆ ಯಾವಾಗಲೂ. ಈ ಹುಡುಗರು ಸ್ಕೂಲ್ ರಜೆ ಇದ್ರಂತೂ ಸುಮ್ಮನೆ ಸುಮ್ಮನೆ ಅಂತಲೇ ಇರೋದಿಲ್ಲ, ಸುಮ್ಮನೆ ಸೈಲೆಂಟಾಗಿ ಆಟ ಆಡೋದೇ ಇಲ್ಲ, ಜಾಸ್ತಿ ತರಲೆ ಮಾಡ್ತಾನೆ ಇರ್ತಾರೆ. ಏನೂ ಮಾಡೋದಕ್ಕಾಗಲ್ಲ. ಇನ್ನು ಪೂಜೆ ಕೂಡ ಆಯಿತು. ಸಿಂಪಲ್ ಪೂಜೆ, ಏನೋ ಒಂಥರ ಖುಷಿ ಆಗುತ್ತೆ. ಹೆಂಗೆ ಡೈಲಿ ಈ ಥರ ಹೂವು ಸಿಕ್ಬಿಟ್ರಂತೂ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಒಂದೊಂದು ದಿನ ಸಿಗುತ್ತೆ, ಒಂದೊಂದು ದಿನ ಸಿಗೋದಿಲ್ಲ, ಏನು ಮಾಡೋದಕ್ಕಾಗಲ್ಲ. ಇವಾಗ ಗೆಣಸೆಲ್ಲ ಬೇಯಿಸ್ತಾ ಇದ್ದೀನಿ, ನೋಡೋಣ. ಇವಾಗ ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಸದ್ಯಕ್ಕೆ ಇವಾಗ ಏನು ತಿನ್ನಲ್ಲ. ಚಿಕ್ಕಮ್ಮನಿಗೆ ಕೊಟ್ಟು ಬರ್ತೀನಿ, ಅವ್ರು ತಿಂತಾರೇನೋ. ಮತ್ತು ಎಷ್ಟು ಬೇಕಷ್ಟು ಇಟ್ಕೊಂಡು ಅವ್ರು ಕೊಟ್ಟು ಬಂದರೆ ಅವ್ರು ತಿಂತಾರೆ. ಮತ್ತು ಹುಡುಗರು ಕೂಡ ಇದ್ದಾರೆ, ಅವರು ತಿಂತಾರೇನೋ. ಮತ್ತು ಅಕಸ್ಮಾತ್ ಮಿಕ್ಕಿದ್ರೆ ಬೆಳಗ್ಗೆಗೆ ಎತ್ತಿಡ್ತೀನಿ, ಬೆಳಗ್ಗೆಗೆ ತಿಂದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಏನಪ್ಪ? ಓಕೆ ಫ್ರೆಂಡ್ಸ್, ತುಂಬ ಡಿಸ್ಟರ್ಬೆನ್ಸ್ ಇದೆ, ಹುಡುಗರು ಆಟ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.